ಸುಂಕಾತೊಣ್ಣೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಐದು ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ರೈತ ಸಂಘದ ಆರು ಜನ ಅಭ್ಯರ್ಥಿಗಳು ಜಯಗಳಿಸಿದರು.
ಪಾಂಡವಪುರ ತಾಲೂಕು ಮೇಲ್ಕೋಟೆ ಹೋಬಳಿ ಸುಂಕಾತೊಣ್ಣೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಹತ್ತು ಸ್ಥಾನಗಳಿಗೆ ನಡೆದು ಈ ದಿನ ಆರು ಸ್ಥಾನಗಳನ್ನ ಕಾಂಗ್ರೆಸ್ ಹಾಗೂ ರೈತ ಸಂಘದ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿರುತ್ತಾರೆ. ನಮ್ಮ ಒಂದು ಕಾಂಗ್ರೆಸ್ ಹಾಗೂ ರೈತ ಸಂಘದ ಕಾರ್ಯಕರ್ತ ಬಂಧುಗಳಿಗೆ ಈ ಸಂದರ್ಭದಲ್ಲಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೇನೆ ಈ ಒಂದು ಪ್ರಾಥಮಿಕ ಸಹಕಾರ ಸಂಘದ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ನಾವು ಪಕ್ಷಾತೀತವಾಗಿ ಅಭಿವೃದ್ಧಿಗೆ ನಾವು ಸಹಕರಿಸಬೇಕು ಹಾಗೂ ನಮ್ಮ ಸಹಕಾರ ಸಂಘವನ್ನ ಅಭಿವೃದ್ಧಿಗೊಳಿಸಿ ನಮ್ಮ ಏನು ಈ ನಮ್ಮ ಸುಂಕಾತೊಣ್ಣೂರು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಮ್ಮ ಎಂಟು ಗ್ರಾಮಗಳು ಸೇರಿದೆಯೋ ಎಲ್ಲಾ ಗ್ರಾಮಗಳು ಕೂಡ ನಮ್ಮ ಸಂಘಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ ನಾವು ಕೂಡ ರೈತರಿಗೆ ಇಲ್ಲಿ ಸಿಗಬೇಕಾದಂತಹ ಒಂದು ಫರ್ಟಿಲೈಸರ್ಸ್ ಗೊಬ್ಬರ ಆಗ್ಬೋದು, ಆಹಾರ ಪಡಿತರ ಆಗ್ಬೋದು ಹಾಗೂ ಇನ್ನಿತರೆ ಯಾವುದೇ ರೀತಿಯಾದಂತಹ ಒಂದು ನಮ್ಮ ಸಂಘದಿಂದ ದೊರೆಯಬಹುದಾದಂತಹ ಸಾಲ ಸೌಲಭ್ಯಗಳನ್ನ ಕೊಡಿಸ್ಬೇಕು. ನಾವೆಲ್ಲರೂ ಕೂಡ ಹೆಚ್ಚಿನ ಹೆಚ್ಚಿನದಾಗಿ ಕೊಡಿಸ್ಬೇಕು ಅಂತ ನಾ ಈ ಸಂದರ್ಭದಲ್ಲಿ ನಾವು ನಮ್ಮ ಸಹಕಾರ ಸಂಘದ ಪರವಾಗಿ ಹೇಳ್ತಾ ಇದ್ದೇನೆ. ಹಾಗೂ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಈ ಒಂದು ಸಹಕಾರ ಸಂಘದ ಅಭಿವೃದ್ಧಿಯನ್ನ ಮಾಡಿ ಒಂದು ಸಹಕಾರ ಸಂಘದ ಒಂದು ಹೆಸರನ್ನ ಗಳಿಸ್ಬೇಕು. ನಮ್ಮ ಸುಂಕಾತೊಣ್ಣೂರು ಸಹಕಾರ ಸಂಘ ನಮ್ಮ ತಾಲೂಕಿನಲ್ಲ, ಜಿಲ್ಲೆಯಲ್ಲ, ರಾಜ್ಯ ಮಟ್ಟ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಒಂದು ಹೆಸರುವಾಸಿಯನ್ನ ತಂದು ಇನ್ನೂ ಕೂಡ ಅಭಿವೃದ್ಧಿಯನ್ನ ಹೊಂದಿ ಕೆಲವು ಸವಲತ್ತುಗಳನ್ನ ರೈತರಿಗೆ ನೀಡಬೇಕು ಅಂತ ಒಂದು ಸಮಯದಲ್ಲಿ ನಾನಾದ್ರೂ ಕೂಡ ನಮ್ಮ ಅಭಿವೃ ರೈತರ ಅಭಿವೃದ್ಧಿ ಆಗ್ಲಿ ಅನ್ನೋದಕ್ಕೆ ಆಶಿಸ್ತಾ ಇದ್ದೇನೆ. ಹಾಗೇನೆ ಈ ಒಂದು ರೈತರ ಅಭಿವೃದ್ಧಿಗಾಗಿ ಸಹಕಾರ ಸಂಘಕ್ಕೆ ಹೆಚ್ಚಿನ ಒಂದು ಒಲವನ್ನ ನಮ್ಮ ರೈತರು ಕೂಡ ನೀಡಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.
ಎಂಟು ಊರು ಗ್ರಾಮಸ್ಥರಿಗೂ ರೈತ ಸಂಘ ಕಾಂಗ್ರೆಸ್ಗೆ ಆರು ಜನನ ಆರಿಸ್ಕೊಟ್ಟಂತ ಮತದಾರರಿಗೆ ಮೊದಲನೇ ಕೃತಜ್ಞತೆ ಅಂತ ಹೇಳ್ತಾ ಇದ್ದೀನಿ. ಆದ್ರಿಂದ ಇಲ್ಲಿ ಆರು ಜನ ಗೆದ್ದಿರ್ತಕ್ಕಂಥ ಎಲ್ಲ ಕ್ಯಾಂಡಿಡೇಟ್ಗಳು ಪಂಚಾಯಿತಿಯಲ್ಲಿ ಒಳ್ಳೆಯ ಅಭಿವೃದ್ಧಿನ ಮಾಡಿ ಎಲ್ಲ ಎಂಟು ಊರು ಯಾವುದು ನಮ್ಮ ಸುಂಕಾತೊಣ್ಣೂರು ಗ್ರಾಮ ಪಂಚಾಯಿತಿ ಸೇರಿರ್ತಕ್ಕಂಥ ಪಂಚಾಯಿತಿಗೆ ಸೇರಿರ್ತಕ್ಕಂಥ ಎಲ್ಲ ಊರುಗಳು ಇವತ್ತು ಅಭಿವೃದ್ಧಿ ಆಗಲಿ ಅಂತೇಳಿ ನಾನು ಕಳಕಳಿಯಿಂದ ಕೇಳ್ತಾ ಇರ್ತೀನಿ. ಈ ಎಂಟು ಜನ ಗೆದ್ದಿರೋದಕ್ಕಿಂತ ಅವ್ರ ಮುಂದೆ ಜನಗಳ ಸೇವೆ ಮಾಡಲಿ ಅಂತೇಳಿ ನಾನು ಹಾರೈಸ್ತೀನಿ. ನಾನು ಯಾರುವೇ ಯಾವುದಕ್ಕೆ ಉದ್ದೇಶದಿಂದ ನಾವು ಇಲ್ಲಿಗೆ ಬಂದಿದ್ದೀವಿ ಅನ್ನೋದನ್ನ ತಿಳ್ಕೊಂಡು ನಾವು ಅಭಿವೃದ್ಧಿ ಕಡೆ ಹೆಜ್ಜೆ ಇಡಲಿ ಅಂತ ನಾನು ಹೇಳ್ತಾ ಇರ್ತೀನಿ. ಮತ್ತೆ ಇವತ್ತು ಇಷ್ಟು ಜನ ಆರಿಸಿರೋದಕ್ಕೆ ಮ- ಮತ್ತೊಮ್ಮೆ ನಾನು ಈ ಮತದಾರ ಬಂಧುಗಳಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಪಾಂಡವಪುರ ತಾಲೂಕು ಮೇಲ್ಕೋಟೆ ಹೋಬಳಿ ಸುಂಕಾತಣ್ಣೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಹಕಾರ ಸಂಘದ ಚುನಾವಣೆ ಹದಿನೆಂಟನೇ ತಾರೀಕು ಇವತ್ತು ನಡೀತು. ಆ ಹದಿನೆಂಟನೇ ತಾರೀಕಿನಲ್ಲಿ ನಮ್ಮ ರೈತ ಸಂಘ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದಂತ ಆ ಆ- ಹತ್ತು ಜನರಲ್ಲಿ ಆರು ಜನ ಆಯ್ಕೆಯಾಗಿದ್ದಾರೆ ಇವತ್ತು. ಜೊತೆಗೆ ನಾವೆಲ್ಲರೂ ಈ ಪಂಚಾಯತಿ ವ್ಯಾಪ್ತಿಯ ಎಲ್ಲರೂ ನಮ್ಮ ಸೋತಿರುವಂತರಿಗೂ ಮತವನ್ನು ಕೊಟ್ಟಿದ್ದಾರೆ. ಅಲ್ಪ ಮತದಿಂದ ಅವರು ಸೋತಾರೆ, ಅವ್ರಿಗೂ ನಾವು ಅಭಿನಂದನೆಗಳನ್ನು ಹೇಳ್ತಾ, ಜೊತೆಗೆ ಏನಪ್ಪಾ ಅಂದ್ರೆ ಇವತ್ತು ಸಹಕಾರ ಸಂಘದ ಅಧಿಕಾರವನ್ನ ಸ್ವೀಕರಿಸಿ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ನಮ್ಮ ರೈತರ ಬಗ್ಗೆ ಕೆಲಸ ಕಾರ್ಯಗಳಾಗ್ಬೇಕು, ಲೋನ್ ಆಗ್ಬೇಕು, ಎಲ್ಲಾನು ಮಾಡೋದಕ್ಕೆ ನಮ್ಮ ಸ್ನೇಹಿತರ ಸಿದ್ಧರಾಗಿದ್ದಾರೆ. ಅದ್ರ ಜೊತೆಗೆ ನಮ್ಗೆ ಬೇಕಾದಂತ ಶಾಸಕರು ದಸರಾ ಪುಟ್ಟಣ್ಣರವರು ಅವರು ಸಹ ಇದ್ದಾರೆ. ನಮ್ಮ ಸರ್ಕಾರ ಇದೆ, ಎಲ್ಲ ಸವಲತ್ತು ತಗೋಕೆ ಅವರೂ ಸಿದ್ಧರಾಗಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆಗಳನ್ನ ಹೇಳ್ತಾ, ಜೊತೆಗೆ ನಮ್ಮ ಎಲ್ಲಾ ಸಹಕಾರ ಸಂಘದ ಮತದಾರರಿಗೆ ಹಾಗೂ ನಮ್ಮ ಗೆದ್ದಿರ್ತಕ್ಕಂಥ ಎಲ್ಲಾ ಸದಸ್ಯರಿಗೂ ವಂದನೆ ಹೇಳ್ತಾ, ಜೊತೆಗೆ ನಮ್ಮ ಈ ಸುಂಕಾತೋಣ್ಣೂರು ಪಂಚಾಯತಿ ವ್ಯಾಪ್ತಿಯ ಈ ಚುನಾವಣೆಯಲ್ಲಿ ಎಲ್ಲರೂ ಚಿಕ್ಕವರಿಂದ ಹಿಡಿದು ದೊಡ್ಡರ ಗಂಟ್ಲುವೆ ಸಹಕಾರ ಮಾಡಿದಂತ ಎಲ್ರಿಗೂ ಅಭಿನಂದನೆ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಸುಂಕಾತಣ್ಣೂರು ಗ್ರಾಮ ಪಂಚಾಯಿತಿಯ ಸಹಕಾರ ಸಂಘದ ನಮ್ಮ ಹತ್ತು ಕ್ಷೇತ್ರಗಳಲ್ಲಿ ಹತ್ತು ಇದರಲ್ಲಿ ಆರು ಕ್ಷೇತ್ರವನ್ನು ಕಾಂಗ್ರೆಸ್ ಮತ್ತು ರೈತ ಸಂಘ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಮತ್ತು ಎಲ್ಲರೂ ನಮ್ಮ ಪಂಚಾಯತಿ ವ್ಯಾಪ್ತಿಯ ಪಕ್ಷಾತೀತವಾಗಿ ಒಳ್ಳೆಯ ಜನರನ್ನ ಆಯ್ಕೆ ಮಾಡಿದ್ದಾರೆ, ಮೆಂಬರ್ಶಿಪ್ ಆಯ್ಕೆ ಮಾಡಿದ್ದಾರೆ. ಮತ್ತು ಪಕ್ಷಾತೀತವಾಗಿ ಮಾಡಿದಂತವ್ರಿಗೂ ಧನ್ಯವಾದಗಳನ್ನ ಹೇಳುತ್ತಾ, ಮತ್ತೆ ನಮ್ಮ ಕಾಂಗ್ರೆಸ್ ಮತ್ತು ರೈತ ಸಂಘದ ಅಭ್ಯರ್ಥಿಗಳಿಗೆ ಗೆದ್ದಂತವ್ರಿಗೂ ಸುಧಾ ನಮ್ಮ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ನಾನು ಎಲ್ಲರಲ್ಲೂ ಕೇಳೋದಿಷ್ಟೇ, ಮುಂದೆ ಒಳ್ಳೆ ಅಭಿವೃದ್ಧಿ ಕಡೆ ನಮ್ಮ ಸೊಸೈಟಿನ ಸಹಕಾರ ಸಂಘನ ಉತ್ತಮಗೊಳಿಸ್ಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡುತ್ತಾ, ಮುಂದೆ ಅದೇ ರೀತಿ ನಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಾನು ಮಾತಾಡಿ ಮುಗಿಸ್ತೀನಿ.